ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಪಾಲನಹಳ್ಳಿ ಮಠದಲ್ಲಿ ಮಠದ ಮಠಾಧ್ಯಕ್ಷರಾದ ಶ್ರೀ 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 ಸಿದ್ದರಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ಮಾದಿಗ ಸಮುದಾಯದ ಹಲವಾರು ಮುಖಂಡರುಗಳು ಭಾಗವಹಿಸಿದ್ದರು. ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ಜಾತಿ ಜನಗಣತಿಯಲ್ಲಿ ಮಾದಿಗ ಸಮುದಾಯದವರು ಯಾವುದೇ ಹಿಂಜರಿಕೆ ಇಲ್ಲದೆ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸುವಂತೆ ಪಾಲನಹಳ್ಳಿ ಮಠದ ಮಠಾಧ್ಯಕ್ಷರಾದ ಶ್ರೀ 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 ಸಿದ್ದರಾಜ ಸ್ವಾಮೀಜಿಗಳು ತಿಳಿಸಿದರು. ಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಿದರೆ ನಮಗೆ ಸರ್ಕಾರದಿಂದ ಸಿಗುವ ಮಾನ್ಯತೆ ಜೊತೆಗೆ ನಾವು ಕರ್ನಾಟಕದಲ್ಲಿ ಅಧಿಕ ಸಂಖ್ಯೆ ಹೊಂದಿದ್ದೇವೆ ಎಂದು ತಿಳಿದುಬರುತ್ತದೆ. ಮೂವತ್ತು ವರ್ಷಗಳ ಹೋರಾಟದಿಂದ ಈಗ ನಮಗೆ ನಮ್ಮ ಸಂಖ್ಯಾಬಲವನ್ನು ತೋರಿಸುವ ಸದವಕಾಶ ಬಂದಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ದೊಡ್ಡೇರಿ ವೆಂಕಟೇಶ್, ಶಿವಶಂಕರ್, ಹನುಮಂತರಾಯಪ್ಪ, ಬಿನ್ನಮಂಗಲ ವೆಂಕಟೇಶ್, ಕನಕೇನಹಳ್ಳಿ ಕೃಷ್ಣಪ್ಪ, ರಂಗಹನುಮಯ್ಯ, ತಟವಾಳ್ ಪ್ರಕಾಶ್, ಮಾಡಬಾಳ್ ಜಯರಾಮ್, ಬಿ ವೀರಣ್ಣ, ಕನ್ನಸಂದ್ರ ರವಿಕುಮಾರ್, ಎಂಜಿ ನರಸಿಂಹಮೂರ್ತಿ, ವಿಶ್ವನಾಥ್ ಹಾಗೂ ಇನ್ನೂ ಅನೇಕ ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು.
ಬೇಡ, ರಾಜ್ಯಕ್ಕೆ ಸಂದೇಶ ಹೋಗ್ಬೇಕು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಸಮೀಕ್ಷೆ ಇವತ್ತು ಹದಿನೇಳನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕು ಇಡೀ ರಾಜ್ಯಾದ್ಯಂತ ಜಾತಿ ಜನ ಜನಗಣತಿಯನ್ನು ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಸಿದ್ದರಾಜ ಸ್ವಾಮಿಗಳು ಈ ಒಂದು ಮಾದಿಗ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಆ ಸಂದೇಶದ ಮೂಲಕ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಾದಿಗ ಮತ್ತು ನಲವತ್ತೊಂಬತ್ತು ಸಂಬಂಧಿತ ಜಾತಿಗಳು ಮಾದಿಗ ಅಂತಲೇ ಬರೆಸಬೇಕು. ಅದರಿಂದ ಈ ಸಮಾಜದ ಒಂದು ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಜೀವನಕ್ಕೆ ಅನುಕೂಲ ಆಗ್ತದೆ ಅಂತ ಒಂದು ದೊಡ್ಡ ಸಂದೇಶವನ್ನು ಕೊಡಲಿಕ್ಕೆ ನಾವು ಸ್ವಾಮಿ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಇವತ್ತಿದ್ದೇವೆ. ಹಾಗೆ ನಮ್ಮ ಸಮಾಜದ ಈ ರಾಮನಗರ ಜಿಲ್ಲೆಯ ಅನೇಕ, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅನೇಕ ನಮ್ಮ ಮಾದಿಗ ಸಮಾಜದ ಮುಖಂಡರು ಇವತ್ತಿಲ್ಲಿ ಪ್ರಸ್ತುತರಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸ್ವಾಮೀಜಿಯವರಿಗೆ ಮತ್ತೆಲ್ಲ ನಮ್ಮ ಪ್ರಮುಖ ನಾಯಕರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಮಾಡ್ತೇನೆ.
ಈ ಒಂದು ಜಾತಿ ಗಣತಿಯ ಆಧಾರವು ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಕ್ಕೂಟಗಳ ಒಂದು ಹಿಂದಿನಿಂದಲೂ ಕೂಡ ಮೂವತ್ತು ವರ್ಷಗಳ ಕಾಲದಿಂದ ಘರ್ಷಣೆಯಿಂದ ಬಂದಿರತಕ್ಕಂಥದ್ದು ಒಳ ಮೀಸಲಾತಿಯ ವರ್ಗೀಕರಣ ಎಂಬತಕ್ಕಂತಹ ಪ್ರಪಂಚಗಳು. ಇದರಲ್ಲಿ ಮೂವತ್ತು ವರ್ಷಗಳಿಂದಲೂ ಕೂಡ ಓಡಾಡ್ಕೊಂಡು ಬಂದಿರತಕ್ಕಂಥದ್ದು ಅನೇಕ ಸದಾಶಿವ ಆಯೋಗದ ಸಮೀಕ್ಷೆ, ಕಾಂತಾರ್ ಸಮೀಕ್ಷೆಗಳು ಎಲ್ಲವುದನ್ನು ಒಳಪಟ್ಟು ಈಗ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸರವರಿಗೆ ಈಗಿರ್ತಕ್ಕಂಥ ಘನ ಸರ್ಕಾರ ಹೇಳಿದೆ, ಈ ಸಮೀಕ್ಷೆಯ ವರದಿಗಳು ಬಹುಚಿನ್ನವಾದಾಗ ಮಾತ್ರ ಒಳ ಮೀಸಲಾತಿ ಬರುವುದು ಅನ್ನುವಂತಹ ಒಂದು. ಹಾಗಾಗಿ ನಾವು ಈ ಮಾದಿಗ ಬಂಧುಗಳು ಏನು ನಮ್ಮದು ಕಾಲಂ ನಂಬರು ಅರವತ್ತೊಂದಿದೆಯೋ ಮಾದಿಗ ಅಂತ ಬರೆಸಿದಾಗ ಮಾತ್ರ ಮಾದಿಗರ ಭವಿಷ್ಯವಾಗುತ್ತೆ ಎನ್ನುವಂತಹ ನಿಟ್ಟು ಅನೇಕ ಪೂಜ್ಯರುಗಳು, ಹೋರಾಟಗಾರರು, ಸಮಾಜ ಚಿಂತಕರು ಎಲ್ಲ ಬಹುಮುಖ್ಯವಾಗಿ ಓಡಾಡ್ತಕ್ಕಂಥದ್ದು, ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ. ನಾವು ಅನೇಕ ವರ್ಷಾನು ಇಂದಲೂ ಕೂಡ ಆದಿಜಾಂಬವ, ಮಾತಂಗ ಮತ್ತು ಚಮ್ಮಾರ ಅನೇಕ ಹೆಸರುಗಳನ್ನು, ಅರುಂಧತಿ ಇಂಥವುದೆಲ್ಲವೂ ಕೂಡ ನಮ್ಮ ದಕ್ಷಿಣ ಕರ್ನಾಟಕದ ಒಂದು ಕಡೆ, ಉತ್ತರ ಕರ್ನಾಟಕ ಒಂದು ಕಡೆ, ಪೂರ್ವ ಒಂದು ಕಡೆ, ಪಶ್ಚಿಮ ಒಂದು ಕಡೆ ಅವರವರ ಉದ್ಯೋಗದ ಅನುಭವದ ಆಧಾರದ ಮೇಲೆ ನಮ್ಮ ಸಮುದಾಯದ ಪ್ರಪಂಚ ಚಿನ್ಮಯರ ಆಧಾರದ ಮೇಲೆ ಅವರವರ ಹೆಸರನ್ನು ಇಟ್ಕೊಂಡು ಬಂದಿದ್ದಾರೆ. ಅದು ಏನು ಬರೆಸಬಾರದು, ಏಕೆ ಏಡಿ ಹಲವಾರು ಹೆಸರುಗಳನ್ನು ಕರೆದುಕೊಂಡು ಬಂದಿದೆ. ಹಾಗಾಗಿ ಈಗ ನಮಗೆ ಬಹುಮುಖ್ಯವಾಗಿ ಮಾದಿಗ ಎಂಬತಕ್ಕಂಥ ಹೆಸರನ್ನು ನಾವು ಬರೆಸಬೇಕಾಗುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಮಾದಿಗ ಅಂತ ಬರೆಸಿದಾಗ ಮಾದಿಗ ಬಂಧುಗಳು ಇದು ಅವಿಚ್ಛಿನ್ನವಾಗಿ ನಮ್ಮ ಬಹುಸಂಖ್ಯಾತ ಉಳತಕ್ಕಂತಹ ಈ ಸಮಾಜ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಹಳ ನೊಂದಿದೆ. ಇದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರವೇ, ರಾಜ್ಯಾದ್ಯಂತ ತಿಳುವಳಿಕೆ ಇರ್ತಕ್ಕಂಥ ವಿಚಾರವೇ. ಎಲ್ಲವುದನ್ನು ನಾವು ವೀಕ್ಷಣೆ ನೋಡಿದಾಗ ನಾವು ರಾಜಕೀಯದಲ್ಲಿ ಕೂಡ ಕೆಳಗಿದ್ದೀವಿ, ಆರ್ಥಿಕವಾಗಿ ಕೆಳಗಿದ್ದೀವಿ, ಸಮಾಜದ ಒಂದು ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಕೆಳಗಿದ್ದೀವಿ. ಇದು ನಾವು ಸ ಪರಿಪಕ್ವವಾಗಿರ್ತಕ್ಕಂಥ ಕಾನೂನಿನ ಸುವ್ಯವಸ್ಥೆಯ ಸಂವಿಧಾನದ ಅಂಕುಶಾರ್ಪಣೆಗಳೇನು ಇದೆಯೋ ಅದಕ್ಕೆ ನಮಗೆ ಸೇರಬೇಕು ಅಂದಾಗ ನಮ್ಮ ಈ ಜಾತಿ ಗಣತಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಸಮೀಕ್ಷೆ ಬಲಡ್ಯವಾದಾಗ ನಮ್ಮೆಲ್ಲರಿಗೂ ಕೂಡ ದೊರಕತಕ್ಕಂಥ ಸವಲತ್ತುಗಳು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕ ನಿಘಂಟುಗಳ ಅನೇಕ ಚೈತನ್ಯವಾಗಿರ್ತಕ್ಕಂತಹ ಒಂದು ಶಕ್ತಿ ಬರುತ್ತೆ ಎಂದು ರಾಜ್ಯಾದ್ಯಂತ ಇದು ಪಸರಿಕೆ ಆಗಬೇಕು. ಮನೆ ಮನೆಗೂ ಕೂಡ ಇವತ್ತಿನಿಂದ ಏನು ಮೇ ಐದರಿಂದ ಪ್ರಾರಂಭ ಆಗ್ತಾ ಇದೆಯೋ ಇದು ಹಂತ ಹಂತದ ಮೂರು ಭಾಗದಲ್ಲಿ ವಿಭಾಗೀಕರಣ ಹೊಂದಿದೆ. ಹಂತ ಹಂತವಾಗಿ ಇವತ್ತಿನ ಸಮೀಕ್ಷೆ ನಡೀತಾ ಇದೆ ಇಡೀ ರಾಜ್ಯಾದ್ಯಂತ. ಇದರೆಲ್ಲರೂ ಕೂಡ ಪಾತ್ರರಾಗಿ ಒಕ್ಕೂಟದ ಏಕತ ಮತದಿಂದ ಮಾದಿಗರು ಒಂದಾಗಿ ಶಿಕ್ಷಕರು ಬಂದಂತಹ ಸಂದರ್ಭದಲ್ಲಿ ಪರಿಣಿತವಾಗಿ ಬರೆಸಬೇಕಾಗುತ್ತೆ. ಮತ್ತು ಒಂದಷ್ಟು ಪ್ರತಿಷ್ಠಿತ ವ್ಯಕ್ತಿಗಳು ಅಷ್ಟು ಜಾತಿಗಳನ್ನು ಹೇಳ್ಕೊಡುವುದಕ್ಕೆ ಹಿಂಜರಿತಾ ಇದ್ರು. ಹಾಗಾಗಿ ಸಮೀಕ್ಷೆಗಳಲ್ಲಿ ನಮ್ಮದು ಕುಂಠಿತವಾಗಿತ್ತು. ಇದು ಮಾದಿಗ ಅಂತಕ್ಕದ್ದು ಮಾನವ ಮೌಲ್ಯಗಳು ಬಹಳ ಮುಖ್ಯ. ಇದರಲ್ಲಿ ಉದ್ಯೋಗಕ್ಕೊಂದೊಂದು ಜಾತಿ ಮಾಡ್ಕೊಂಡ್ ಬಂದಿದ್ದಾರೆ, ಆಧಾರಕ್ಕೋಸ್ಕರವಾಗಿ ಮಾಡಿದ್ದಾರೆ. ಆದ್ರೆ ಮಾನವ ಮೌಲ್ಯಗಳು ಮುಖ್ಯ. ಇದು ಪ್ರಾತಿಷ್ಠಿತವಾಗಿರ್ತಕ್ಕಂತಹ ಸಂವಿಧಾನದ ಅಂಕುಶಾರ್ಪಣದಲ್ಲಿ ಸಮಾನತ್ವದ ಶಕ್ತಿ ಬರಬೇಕು ಅಂದಾಗ ನಮ್ಮ ಸಮಾಜದ ಎಲ್ಲ ಬಂಧುಗಳು ಮಾದಿಗ ಅಂತ ಬರೆಸಬೇಕಾಗಿ ಎಲ್ಲರ ಒಕ್ಕೂಟದಿಂದ ಎಲ್ಲ ಮುಖ್ಯ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾಧ್ಯಮ ಬಂಧುಗಳು ನೋಡಿ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ತ್ರಿವಳಿಗಳ ಸಿದ್ಧಾಂತದಲ್ಲಿ ನಾಲ್ಕನೇ ಅಂಗವೂ ಕೂಡ ಮಾಧ್ಯಮ. ಆ ಮಾಧ್ಯಮದವರು ಪ್ರತಿ ಇದನ್ನ ಮನೆ ಮನೆಗೂ ಮುಟ್ಟುವಂತಹ ಕೆಲಸ ತಾವೆಲ್ಲರೂ ಕೂಡ ಮಾಡ್ತೀರಾ ಅಂತ ನಾನಾದರೂ ಭಾವಿಸುತ್ತಾ, ಇದಕ್ಕೆಲ್ಲರಿಗೂ ಕೂಡ ಒಗ್ಗಟ್ಟಿನಿಂದ ಸರ್ವತೋಮುಖ ಪೂರ್ಣ ಚಂದ್ರಸೆಂ ಸಭಾ ಸಪ್ತಾಂಗ ಲಕ್ಷಣ ಎಂಬತಕ್ಕಂತಹ ಆಧಾರದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಕರ್ನಾಟಕದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟದ ಫಲವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾದಿಗರು, ಮಾದಿಗ ನಾಯಕರು, ದಲಿತ ಸಂಘರ್ಷ ಸಮಿತಿಗಳು, ಹೋರಾಟಗಾರರು, ಚಿಂತಕರು ಆ ಹೋರಾಟದ ಫಲವಾಗಿ ತದನಂತರದಲ್ಲಿ ಸದಾಶಿವ ಆಯೋಗವನ್ನು ರಚನೆ ಮಾಡಿ, ತದನಂತರದಲ್ಲಿ ಮಾಧುಸ್ವಾಮಿಯವರ ಸಮಿತಿಯನ್ನು ಮಾಡಿ, ತದನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಬಂದಂತಹ ಆದೇಶದ ಮೇರೆಗೆ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನು ಮಾಡಲಿಕ್ಕೆ ರಾಜ್ಯಗಳಿಗೆ ಅಧಿಕಾರ, ಸಂವಿಧಾನಾತ್ಮಕವಾದ ಅಧಿಕಾರ ಇದೆ ಅಂತ ಹೇಳಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಉಚ್ಚ ನ್ಯಾಯಾಲಯದಲ್ಲಿ ಆದೇಶವಾದ ಸಂದರ್ಭದ ಮೇರೆಗೆ ಕರ್ನಾಟಕ ಸರ್ಕಾರ ಇವತ್ತು ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ರವರ ಒಂದು ಏಕಸದಸ್ಯ ಆಯೋಗವನ್ನು ನೇಮಕ ಮಾಡಿ ಈ ಕರ್ನಾಟಕದಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿರ್ತಕ್ಕಂತಹ ಒಂದು ಶೈಕ್ಷಣಿಕ, ಆರ್ಥಿಕ ಮತ್ತು ಜನದ ಸಮುದಾಯದ ಒಂದು ಜನಗಣತಿಯನ್ನು ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಇವತ್ತು ಮಾಡಿದ್ದಾರೆ. ಇವತ್ತಿನಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೆ, ಅಂದರೆ ಐದನೇ ತಾರೀಕಿಂದ ಇಪ್ಪತ್ತ್ಮೂರರ ತರ ತಾರೀಕಿನವರೆಗೆ ಕರ್ನಾಟಕ ರಾಜ್ಯದಲ್ಲಿ ಮೂರು ಹಂತದ ಒಂದು ಜಾತಿ ಗಣತಿ ಆಗ್ಲಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು ನಮ್ಮ ಪ್ರತಿಯೊಂದು ಮನೆಗಳಿಗೆ ಬಂದು ಜಾತಿ ಗಣತಿಯನ್ನು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಅತ್ಯಂತ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂತಹ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿಯೂ ಕೂಡ ಹಿಂದುಳಿತಕ್ಕಂತಹ ಒಂದು ಈ ಮಾದಿಗ ಸಮುದಾಯದ ಮತ್ತು ನಲವತ್ತೊಂಬತ್ತು ಸಹಜಾತಿಗಳು, ಉಪಜಾತಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಬಂದಂಥ ಸಂದರ್ಭದಲ್ಲಿ ಮಾದಿಗ ಅಂತಲೇ ಬರೆಸಬೇಕು ಅಂತ ಸ್ವಾಮೀಜಿಗಳ ಆಗ್ರಹ. ಮತ್ತು ಎಲ್ಲ ಕರ್ನಾಟಕದ ಎಲ್ಲ ಪ್ರಮುಖ ಮಾದಿಗ ನಾಯಕರು, ಪಕ್ಷಾತೀತವಾಗಿ ಕಾಂಗ್ರೆಸ್ನ ನಾಯಕರಿರ್ಬೋದು, ಜೆ ಡಿ ಎಸ್ ನಾಯಕರಿರ್ಬೋದು, ಬಿ ಜೆ ಪಿ ಎಲ್ಲ ಪಕ್ಷಗಳ ನಾಯಕರ ಮತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿಗಳ ರಾಜ್ಯಾಧ್ಯಕ್ಷರುಗಳ ಮತ್ತು ಪ್ರತಿಯೊಬ್ಬ ಉದಯೋನ್ಮುಖರ ಒಂದು ಬೇಡಿಕೆಯಾಗಿದೆ. ಈ ಬೇಡಿಕೆಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಮೂವತ್ತೈದು ಲಕ್ಷಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಮಾದಿಗ ಸಮುದಾಯ ಯಾವುದೇ ಒಂದು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ದಲೇ ಮಾದಿಗರು ಹೆಮ್ಮೆ ಪಡಬೇಕಾದಂಥ ಒಂದು ಅನೇಕ ಘಟನೆಗಳು ಇತಿಹಾಸದಲ್ಲಿ ನಡೆದಿವೆ. ಅನೇಕ ಪರಮಪೂಜ್ಯರು ಈ ಸಮಾಜದಿಂದ ಬಂದಿದ್ದಾರೆ, ಅನೇಕ ಹೋರಾಟಗಾರರು ಈ ಸಮಾಜದಿಂದ ಬಂದಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಮ್ಮ ಒಂದು ಮೂಲಕ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಇಡೀ ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಾದಿಗ ಮತ್ತು ಉಪಜಾತಿಯ ಎಲ್ಲ ಬಂಧುಗಳು ಕೂಡ ಮಾದಿಗರು, ನಾವು ಮಾದಿಗ ಅಂತ ಹೆಮ್ಮೆ ಪಡಬೇಕು. ಹಾಗೆಯೇ ಆ ಒಂದು ಸರ್ಕಾರದ ದಾಖಲೆಗಳಲ್ಲಿ ಮಾದಿಗ ಅಂತಲೇ ಒಂದು ತಾವೆಲ್ಲರೂ ಕೂಡ ಒಂದು ಅದನ್ನ ಒಂದು ಬಳಸಬೇಕು ಅಂತ ಹೇಳಿ, ಬರೆಸಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಇರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಯುವ ಮುಖಂಡರು, ಮಹಿಳಾ ಸಂಘಗಳು, ಸಂಘ ಸಂಸ್ಥೆಗಳು, ರಾಜಕೀಯ ಧುರೀಣರು, ದಲಿತ ಸಂಘರ್ಷ ಸಮಿತಿಯ ದಲಿತ ಹೋರಾಟಗಾರರು ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದು ಐದಾರು ದಿನ ತಾವು ಇದ್ದು ಎಲ್ಲ ಒಂದು ನೆರವನ್ನು ನೀಡಬೇಕು. ಅದರಿಂದ ಈ ಸಮಾಜಕ್ಕಾಗಿರ್ತಕ್ಕಂಥ ಸುಮಾರು ನೂರಾರು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಇವತ್ತು ನಮ್ಮೆಲ್ಲರಿಗೂ ಒಂದು ಸದಾವಕಾಶ ಇದೆ. ಆ ಸದಾವಕಾಶವನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಇವತ್ತು ಇಡೀ ರಾಜ್ಯದ ಜನತೆಗೆ ಪರಮ ಪೂಜ್ಯ ಸ್ವಾಮೀಜಿಯವರ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನನ್ನ ನಾಯಕರುಗಳ ಪರವಾಗಿ ನಾನು ಅನಂತ ಅನಂತವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಾವು ಮಾದಿಗ, ನಮ್ಮ ಹೆಮ್ಮೆ ಇದೆ. ನಾನು ಮಾದಿಗ, ನನಗೆ ಹೆಮ್ಮೆ ಇದೆ. ನೀವು ಕೂಡ ಮಾದಿಗರಂತ ಬರೆಸಬೇಕು ಅಂತ ನನ್ನ ಮನವಿ.
ಕರ್ನಾಟಕದ ಎಲ್ಲ ಮಾದಿಗ ಬಂಧುಗಳೇ, ದಿನಾಂಕ ಐದು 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 ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ ಇಪ್ಪತ್ತ್ಮೂರವರೆಗೂ ಕೂಡ ಕರ್ನಾಟಕದ ಜಾತಿ ಸಮೀಕ್ಷೆ ನಡೀತಾ ಇದೆ.
ಮೂರು.
ಇವತ್ತಿನಿಂದ ಪ್ರಾರಂಭ ಆಗಿದೆ. ಈ ಜಾತಿ ಗಣತಿಗೆ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ನಿಮ್ಮ ಮಗ ಮನೆ ಬಾಗಿಲಿಗೆ ಬರ್ತಾರೆ. ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು I D ಕಾರ್ಡುಗಳು ಏನಿದೆ, ನೀವು ಆ ಊರಿನವರು ವಾಸವಿದ್ದೀವಿ ಅನ್ನೋದಕ್ಕೆ ಅವರು ನಿಮ್ಗೆ ಕೇಳ್ತಾರೆ. ನೀವು ಇಂಥ ಜಾತಿಯವರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಬೇಕು ಅಥವಾ ಜಾತಿ ಸರ್ಟಿಫಿಕೇಟ್ಗಳಾಗ್ಬೋದು, ಯಾವುದಾದ್ರೂ ಒಂದು ದಾಖಲೆಗಳನ್ನು ಅವರನ್ನು ಕೇಳ್ತಾರೆ. ಯಾವ ಜಾತಿ ಅಂತ ಕೇಳ್ತಾರೆ. ಯಾವ ಜಾತಿ ಅಂತ ಕೇಳಿದ್ರೆ ಪರಿಶಿಷ್ಟ ಜಾತಿ. ಅದರಲ್ಲಿ ನಿಮ್ಮದು ಮೂಲ ಜಾತಿ ಯಾವುದು ಅಂತ ಕೇಳ್ತಾರೆ. ಮೂಲ ಜಾತಿ ಯಾವುದು ಅಂತ ಕೇಳಿದ್ರೆ ನಮ್ಮ ಮೂಲ ಜಾತಿ ಮಾದಿಗ ಜಾತಿ. ಪ್ರತಿಯೊಬ್ಬ ಎಲ್ಲ ಮಾದಿಗ ಬಂಧುಗಳು ತಪ್ಪದೆ ಇದನ್ನು ಕಡ್ಡಾಯವಾಗಿ ಮೂಲ ಜಾತಿ ಮಾದಿಗ ಅಂತಲೇ ಬರೆಸ್ಬೇಕು. ಈಗ ಮೂವತ್ತು ವರ್ಷಗಳಿಂದ ನಾವು ಮ ನಮ್ಮ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ಬಿಟ್ಟು ನಮಗೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಮ ಕರ್ನಾಟಕದ ಎಲ್ಲ ಕರ್ನಾಟಕ, ಆಂಧ್ರ ಎಲ್ಲ ರಾಜ್ಯಗಳಲ್ಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಆ ಹೋರಾಟದ ಮುಖಾಂತರ ಇವಾಗ ಸರ್ಕಾರಕ್ಕೆ ಅದಕ್ಕೆ ಮನಮುಟ್ಟಿ ಸರ್ಕಾರದವರು ಇವಾಗ ಒಳ ಮೀಸಲಾತಿನ ಕೊಡೋದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆದರೆ ಒಳ ಮೀಸಲಾತಿ ಕೊಡಬೇಕಾದ್ರೆ ಯಾವ ಜನಾಂಗಕ್ಕೆ ಎಷ್ಟು ಕೊಡಬೇಕು ಅಂದರೆ ಮಾದಿಗರು ಎಷ್ಟು ನಿಖರವಾಗಿ ಎಷ್ಟು ಜನಸಂಖ್ಯೆ ಇದೆ ಅಂತ ಗೊತ್ತಿಲ್ಲ. ಅದರಿಂದಾಗಿ ಎಲ್ಲ ಮಾದಿಗ ಬಂಧುಗಳು ನಮ್ಮ ಜಾತಿ ಆದಂಥ ಮೂಲ ಜಾತಿ ಆದಂಥ ಮಾದಿಗ ಜ ಅಂತೇಳಿ ಬರೆಸಿ ನಮ್ಮ ಜನಸಂಖ್ಯೆಯನ್ನು ಎಷ್ಟು ಜನಸಂಖ್ಯೆ ಇದೆ ಅಂತ ಅವಾಗ ನಿಖರವಾಗಿ ಗೊತ್ತಾಗ್ತದೆ. ಆವಾಗ ಸರ್ಕಾರನೂ ಕೂಡ ಆ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಜಾತಿಯ ಮೀಸಲಾತಿಯನ್ನು ಕೊಡೋದಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಎಲ್ಲ ಮಾದಿಗ ಬಂಧುಗಳು ದಯವಿಟ್ಟು ಯಾವುದೇ A K, A D, Adi Karnataka, S A, Harijana ಯಾವುದೂ ಕೂಡ ಬರೆಸದೆ ಬರೀ ಮಾದಿಗ ಬ ಜಾತಿ ಕಾಲಂ ಬಂದಾಗ ಮಾದಿಗ ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಆ ಕ ಜಾತಿ ಅಂತ ಬರೆಸ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಿದ್ದೀವಿ.
ನನ್ನ ಹೆಸರು ಕನಕೇನಹಳ್ಳಿ ಕೃಷ್ಣಪ್ಪ ಅಂತ, ಕರ್ನಾಟಕ ಬಹುಜನ ಚಳುವಳಿ ಅಧ್ಯಕ್ಷರು. ಬಂಧುಗಳೇ, ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಬರ್ತಾ ಇದ್ದೀವಿ. ಆದರೆ ಪ್ರತಿಫಲವಾಗಿ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನು ಜಾರಿಗೆ ಜಾರಿಯಾಗಬೇಕು ಅಂತ ಹೇಳಿ ಒತ್ತಡ ತಂದಾಗ ಒಂದು ಆಯೋಗ ರಚನೆ ಮಾಡಿ ಬಹುತೇಕ ಏನು ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ಒಂದಷ್ಟು ಗೊಂದಲ ಆಗಿರೋದ್ರಿಂದ ಏನು ಬೆಂಗಳೂರು ಬೆಂಗಳೂರು ರಾಮನಗರ, ಮತ್ತು ಚಾಮರಾಜನಗರ ಈ ಭಾಗದಲ್ಲಿ ಒಂದಷ್ಟು ಗೊಂದಲ. ಯಾಕೆ ಗೊಂದಲ ಆಗಿದೆ ಅಂದರೆ ಹೇಕಿ ಮತ್ತು ಹೇಡಿ ಅನ್ನೋದನ್ನು ಗೊಂದಲ ಆಗಿದೆ. ಮತ್ತು ಬೆಂಗಳೂರಿನಲ್ಲಿ ಬಹುತೇಕ ಆದಿ ಆಂಧ್ರ ಮತ್ತು ತಮಿಳುನಾಡಿನ ಏಕೆ ಹೇಡಿ ಇದು ಗೊಂದಲ ಆಗಿತ್ತು. ಈ ವಿಚಾರಕ್ಕೋಸ್ಕರ ಒಂದು ಆಯೋಗ ರಚನೆ ಮಾಡಿ ಸಮೀಕ್ಷೆ ಮಾಡುವಂಥದ್ದು. ಬಹುತೇಕ ಏನಾಗಿದೆ ಅಂದರೆ, ಮೊದಲನೆಯದಾಗಿ ನಾವು ಆಯೋಗಕ್ಕೆ ಒಂದು ಜಾತಿ ಪ್ರಮಾಣ ಪತ್ರವನ್ನು ಒದಗಿಸ್ಕೊಡ್ಬೇಕು, ಜಾತಿ ಕ್ಲಾರಿಫಿಕೇಷನ್ಗೆ. ಎರಡನೇದು ರೇಷನ್ ಕಾರ್ಡನ್ನು ಒದಗಿಸ್ಕೊಡ್ಬೇಕಾಗ್ತದೆ. ಆ ನಂತರ ಇನ್ನೊಂದು ಏನಾಗ್ತದೆ ಅಂದರೆ, ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಮಾದಾರ್ ಅಂತ ಬರ್ತದೆ, ಮಾದಾರ್ ಅಂತ ಬರ್ಸಂಗಿಲ್ಲ. ಮತ್ತು ಇಲ್ಲಿ ಏಕೆ ಏಡಿ ಅಂತ ಬರ್ತದೆ, ಏಕೆ ಏಡಿ ಅಂತ ಬರ್ಸಂಗಿಲ್ಲ. ಕಾಲಮ್ ನಂಬರ್ ಅರವತ್ತೊಂದು, ಅರವತ್ತೊಂದಲ್ಲಿ ಕ್ಲಿಯರಾಗಿ ಹೇಳ್ತದೆ ಮಾದಿಗ ಅಂತಲೇ ಹೇಳ್ತದೆ. ನೀವು ಯಾವುದೇ ಉಪಜಾತಿಗಳಿದ್ರೂ ಕೂಡ ಮಾದಿಗ ಅಂತಲೇ ಬರ್ಸ್ಬೇಕು. ಉಪಜಾತಿ ಏನಿದೆ ನಲವತ್ತೊಂಬತ್ತು ಉಪಜಾತಿಗಳು ಬರ್ತವೆ. ನಲವತ್ತೊಂಬತ್ತು ಉಪಜಾತಿಗಳು ಅರವತ್ತೊಂದು ಕಾಲಮ್ ನಂಬರಲ್ಲೇ ಬರ್ತದೆ. ಆಮೇಲೆ ಸ ಇದರಲ್ಲಿ ಮೊಬೈಲಲ್ಲಿ ಆ್ಯಪಲ್ಲಿ ಮಾಡೋದಾದರೆ ಬಹುತೇಕ ನಮಗೆ ಒ ಟಿ ಪಿ ಬರ್ತದೆ. ಅದರಲ್ಲಿ ನಾವು ಸ್ಪಷ್ಟತೆಯಿಂದ ನೋಡ್ಕೊಬೋದು ಮಾದಿಗ ಅಂತ. ಅದೇನಾದರೂ ಬಂದಿಲ್ಲ ಅಂದರೆ ಏನು ಸಮೀಕ್ಷೆ ಮಾಡೋರು ಇದ್ದಾರಲ್ಲ, ಸಮೀಕ್ಷೆ ಮಾಡೋರು ಸರಿ ಇಲ್ಲ, ನಮ್ಮ ಜಾತಿಗಳನ್ನು ದಿಕ್ತಪ್ಪಿಸ್ತಾ ಇದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ದಯಮಾಡಿ ನಾವು ಏನು ಕಾಲೋನಿಗಳಿದ್ದಾವೆ, ಹಟ್ಟಿಗಳಿದ್ದಾವೆ, ಇವತ್ತು ಇವತ್ತು ಸ್ಪಷ್ಟವಾಗಿ ಆ ಯುವಕರಿದ್ದಾರೆ, ಯುವಕರಿಗೆ ಒಂದು ಅವ್ರ ತರಬೇತಿ ರೂಪದಲ್ಲಿ ಅವ್ರು ಕೊಟ್ಟು ಈ ಥರ ಕನ್ವಿನ್ಸ್ ಮಾಡಿ ಬರ್ಸಿ ಅನ್ನೋದನ್ನು ಅವ್ರಿಗೆ ಹೇಳ್ಬೇಕಾಗ್ತದೆ. ಬಹುತೇಕ ನಮ್ಮ ಕೆಲಸಗಳು ಇದಾಗಬೇಕಾಗ್ತದೆ. ಹಾಗಾಗಿ ನಾವು ಇವತ್ತೆಲ್ಲ ಕರ್ನಾಟಕದ ಎಲ್ಲ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ನಾವು ಕಿವಿ ಮಾತು ಹೇಳೋದು ಏನಂದರೆ, ಆದಿ ಆಂಧ್ರ ಬೇಡ, ಆದಿ ಕರ್ನಾಟಕ ಬೇಡ, ಮಾದಿಗ ಹರಿಜನನೂ ಬೇಡ, ಮಾದಾರರು ಬೇಡ. ಬಹುತೇಕ ಕಾಲಂ ನಂಬರ್ ಅರವತ್ತೊಂದರಲ್ಲಿ ಏನು ಹೇಳ್ತದೆ ಸ್ಪಷ್ಟವಾಗಿ ಮಾದಿಗ ಅಂತ ಬರ್ಸ್ಬೇಕು ಅಂತ, ಅದನ್ನು ಖಂಡಿತವಾಗೂ ಬರ್ಸ್ಬೇಕು ಅಂತ ಎಲ್ಲರೂ ಕೂಡ ನಾನು ಈಗ ಕೇಳ್ಕೊಳ್ತಾ ಈ ಸಂಪೂರ್ಣವಾಗಿ ಸಹಕಾರ ಕೊಡಬೇಕು ಅಂತ ಹೇಳ್ತಾ.
ನನ್ನ ಹೆಸರು ವೆಂಕಟೇಶ್ ಅಂತ, ಭಿನ್ನಮಂಗಲ. ನಾನು ದಲಿತ ಸಂಘರ್ಷ ಸಮಿತಿಯ ನೆಲಮಂಗಲ ತಾಲೂಕು ಶಾಖೆಯ ಸಂಘಟನಾ ಸಂಚಾಲಕನಾಗಿದ್ದೇನೆ. ನಾವು ಈ ಒಂದು ಸಭೆಯ ಉದ್ದೇಶ ಏನು, ಜನಗಣತಿ ವಿಚಾರ ಇಡೀ ರಾಜ್ಯದಾದ್ಯಂತ ನಡೀತಿದೆ. ಎಲ್ಲ ಸಂಘಟನೆಗಳು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಒಂದು ವಿಚಾರಕ್ಕೋಸ್ಕರ ಜನ ಜಾತಿ ಗಣತಿ ಹಾಗೂ ನಮಗೆ ಮೀಸಲಾತಿ ವಿಚಾರಕ್ಕೋಸ್ಕರ ಒಂದು ಎಲ್ಲ ಸಂಘಟನೆಗಳು ಮೂವತ್ತೈದು ವರ್ಷಗಳಿಂದ ಶ್ರಮವಹಿಸಿ ಪಣತೊಟ್ಟು ಇದು ನಾವು ಮೀಸಲಾತಿ ಪಡೀಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಹೋರಾಟ ಮಾಡಿದ್ದು ಪ್ರತಿಫಲ ಈಗ ಹತ್ತಿರ ಬಂದಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಈಗ ಸರ್ಕಾರ ನಮ್ಮ ಒಂದು ಹೋರಾಟಕ್ಕೆ ಸ್ಪಂದಿಸಿ ಈಗ ಜಾತಿ ಗಣತಿ ಮಾಡಿ ದತ್ತಾಂಶವನ್ನು ಕ್ರೋಢೀಕರಿಸಲು ಮುಂದೆ ಬಂದಿದೆ. ಈಗ ತಮ್ಮ ನಮ್ಮ ಹಳ್ಳಿಗಳಿಗೆ ಎಲ್ಲ ಕಡೆ ತಾಲೂಕಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆಯೂ ಸಹ ಈಗ ಏನು ಗಣತಿದಾರರು ಬರುತ್ತಿದ್ದಾರೆ. ಅವರವರ ಹಕ್ಕು ಅವ್ರಿಗೆ ಸಿಗಲಿ, ಅವರವರ ಒಂದು ಏನು ಇದು ಸಿಗುತ್ತೆ ಅವ್ರಿಗೆ, ಆ ರೀತಿ ಅವ್ರಿಗೆ ಎಲ್ಲರಿಗೂ ಸಿಗಲಿ. ಏನು ನಮ್ಮ ಮಾದಿಗರಾಗಿರ್ಬೋದು, ಇಲ್ಲ ಒಲೆಯವರಾಗಿರ್ಬೋದು, ಇನ್ನೊಂದು ನೂರೊಂದು ಜಾತಿ ಯಾರೇ ಆಗಿರಲಿ, ಅವರವರ ಜಾತಿಗೆ ಅನುಗುಣವಾಗಿ ಅವ್ರ ಮಾಹಿತಿಗಳನ್ನ ತಗೊಂಡು ಅವರು ಸರ್ಕಾರದಿಂದ ಸಿಗತಕ್ಕ ಸಿಗ್ತಕ್ಕಂಥ ಸೌಲಭ್ಯಗಳು ಕರೆಕ್ಟಾಗಿ ಅವ್ರು ಸಿಗಲಿ, ಅವರು ಕೂಡ ನಮ್ಮಂತೆ ಮುಂದುವರಿಲಿ, ಇನ್ನೊಬ್ಬರಂತೆ ಮುಂದುವರಿಲಿ ಅನ್ನೋ ಭಾವನೆ ಇಟ್ಕೊಂಡು ನಾವು ಈ ಒಂದು ಉದ್ದೇಶ ಇಟ್ಕೊಂಡು ಈ ಸಭೆಯನ್ನು ಕರೆದು ಎಲ್ಲ ರೀತಿ ನಾವು ಮಾಹಿತಿಗಳನ್ನ ಅವ್ರಿಗೆ ತಲುಪಿಸೋಕ್ಕೋಸ್ಕರ ಈ ಸಭೆ ಕರೆದು ಎಲ್ಲರಿಗೂ ಮಾಹಿತಿ ಕೊಟ್ಟು ಲೀಡ್ರುಗಳಿಗೆಲ್ಲ ಹೋಗಿ ವಿಷಯ ತಿಳಿಸೋಣ ಅಂತೇಳಿ ನಾವೆಲ್ಲ ಪಾಂಪ್ಲೆಟ್ ಹೊಡಿಸಿ ಬರ್ತಾ ಇದೆ. ಪಾಂಪ್ಲೆಟ್ಸು ಎಲ್ಲ ಹಳ್ಳಿಗಳು ತಲುಪ್ಸೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದೊಂದು ಹೋಬಳಿಗೆ ಒಂದೊಂದು ಆಟೋಗಳು ಮಾಡಿದ್ದೀವಿ. ಮೈಕ್ ಕಟ್ಕೊಂಡು ಊರೂರಿಗೂ ಹೋಗಿ ಎಲ್ಲ ನಮ್ಮ ಏನು ಕೇರಿಗಳಿದ್ದಾವೆ, ಒಲೆಯವ್ರ ಕೇರಿ ಆಗ್ಬೋದು, ಮಾದಿರ್ ಕೇರಿ ಆಗ್ಬೋದು, ಅಲ್ಲೋಗಿ ನಿಂತ್ಕೊಂಡು ಅಲ್ಲಿ ಪ್ರಚಾರ ಮಾಡ್ತಾ ಅವ್ರಿಗೆಲ್ಲ ಪಾಂಪ್ಲೆಟ್ಗಳು ಕೊಟ್ಟು ಬನ್ನಿ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ನಾವು ಈ ಜನಾಂಗದಲ್ಲಿ ಹುಟ್ಟಿದ್ದೇ ತಪ್ಪೇನೋ ಅಂತಕ್ಕಂಥ ಮನೋಭಾವನೆ ಈಗಲೂ ನಮಗಿದೆ. ಯಾಕಂದರೆ ಹಿಂದೆ ನಾವು ನಾವೆಲ್ಲ ಸವರ್ಣೀಯರ ಒಂದು ದೌರ್ಜನ್ಯಕ್ಕೆ ಒಳಗಾದಂಥ ಒಂದು ಸಮಾಜ ನಮ್ಮದು. ಯಾಕಂದರೆ ಅವತ್ತು ನಮ್ಮನ್ನೆಲ್ಲ ಒಡೆದು ಆಳ್ತಕ್ಕಂಥ ಆ ಜನ ಅವತ್ತಿಂದ ನಮ್ಮನ್ನು ಒಡೆದು ಆಳ್ಕೊಂಬಂದರು. ನಾವು ಹೆಂಗೋ ಹೆಂಗೋ ಸ್ವಲ್ಪ ಉಸಿರಾಡ್ಕೊಂಡು ಈ ಜೀವನ ಮಾಡ್ತಾಯಿದ್ದೀವಿ. ಆದರೆ ಇವತ್ತಿನ ದಿವಸ ಒಳ ಮೀಸಲಾತಿ ಎಂಬತಕ್ಕಂಥ ಒಂದು ವಿಚಾರ ಬಂದವಾಗ ಈ ನಮ್ಮವರೇ ದಲಿತರೇ ಏನು ಬೇರೆ ಸಬ್ ಕ್ಯಾಸ್ಟ್ ಇರ್ತಕ್ಕಂಥವರೇ ನಮಗೆ ಹೊಡೆತ ಕೊಡ್ತಕ್ಕಂಥ ಸಂದರ್ಭ ಈಗ ಬಂದಿದೆ. ಯಾಕೆಂದರೆ ನಾವೀಗ ನಾವು ಸಮಾಜದಲ್ಲಿ ಈ ಕರ್ನಾಟಕದಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗ, ಇದರ ಲಾಭ ಪಡಿತಕ್ಕಂಥವ್ರು ಯಾರು? ಬೋವಿಗಳು, ಛಲವಾದಿಗಳು, ಲಂಬಾಣಿಗಳು, ಟಚಬಲ್ಸ್. ಅದರಲ್ಲಿ ಏನಾಗಿದೆ ಅಂದರೆ ಟೋಟಲ್ಲಾಗಿ ಎಸ್ ಸಿ ಅಂತಾರೆ, ಅದರಲ್ಲಿ ಯಾರು ಬೇಕೋ ಅವ್ರನ್ನ ಆರಿಸ್ಕೋತಾರೆ. ಆ ಅಂಥ ಪರಿಸ್ಥಿತಿ ಬಂದು ನಾವೆಲ್ಲರೂ ಕೈ ಕಟ್ಕೊಂಡು ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತಾಗಿದೆ. ಇವತ್ತಿನ ನೋಡಿ ಎಲ್ಲ ಕೀ ಪೋಸ್ಟ್ಗಳಲ್ಲೂ ವಿದ್ಯಾರ್ಜನೆಯಲ್ಲಿ ಇರ್ಬೋದು, ಅಧಿಕಾರದಲ್ಲಿರ್ಬೋದು, ಎಲ್ಲ ಅವರು ಜಾಸ್ತಿ ಇದ್ದಾರೆ. ಜನಸಂಖ್ಯೆಯಲ್ಲಿ ಮಾತ್ರ ನಾವು ಜಾಸ್ತಿ ಇದ್ದೀವಿ. ಇದನ್ನು ಹೋಗಲಾಡಿಸ್ಬೇಕು, ಇದನ್ನು ಸಮತೋಲನ ತರಬೇಕು, ಅವರ ಹಕ್ಕು ಅವ್ರಿಗೆ ಸಿಗಬೇಕು, ನಮ್ಮ ಹಕ್ಕನ್ನು ನಾವು ಪಡಿಬೇಕು ಅನ್ನೋದಕ್ಕೋಸ್ಕರ ಈ ಹೋರಾಟ ಮಾಡಿ ಮೂವತ್ತು ವರ್ಷದಿಂದ ನಮ್ಮ ಜನಾಂಗ, ನಮ್ಮ ಜ ಜನಾಂಗದ ಮುಖಂಡರು, ಗುರುಗಳು ಎಲ್ಲ ಸೇರಿ ಈ ಮಟ್ಟಕ್ಕೆ ಬಂದಿರತಕ್ಕಂಥ ಒಂದು ದಿನ. ಆದರೆ ಇವತ್ತು ನಾವು ಯಾಮಾರಿದ್ರೆ ಅದು ಸಿಗಲ್ಲ. ನಾವು ಯಾವುದನ್ನು ಅಷ್ಟೇ, ಎಲ್ಲೇ ಆಗಲಿ, ಒಂದು ಸ್ವತ್ತನ್ನಾಗಲಿ, ಒಂದು ಆಸ್ತಿನಾಗಲಿ, ಒಂದು ಇನ್ ಪ್ರತಿಯೊಂದು ಏನೇ ಆಗಲಿ, ನಾವು ಹೋರಾಟ ಮಾಡಿ ಕಿತ್ಕೋಬೇಕೇ ಹೊರತು ಕೂತಿರೋರ್ತಕ್ಕೆ ಯಾರೂ ಕೊಡಲ್ಲ.
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ಮಾದಿಗರ ಸಮುದಾಯಕ್ಕೆ, ಮಾದಿಗರ ಸಮುದಾಯಕ್ಕೆ, ಮಾದಿಗರ ಸಮುದಾಯಕ್ಕೆ
ಮಾದಿಗರ ಹೋರಾಟಕ್ಕೆ
ಜಾರಿಯಾಗಲಿ, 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 ಆಗಲಿ, ಜಾರಿಯಾಗಲಿ, ಜಾರಿಯಾಗಲಿ. ಜೈ ಮಾದಿಗ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.